ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಮಹಾ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ಟಿವಿಗೂ ಮೊದಲೇ ನೋಡಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಬರೋದನ್ನೇ ಕಾಯ್ತಿದ್ದಾರೆ ಮನೆಯವರು. ಈ ಕಡೆ ತಾಂಡವಂತೂ ಒಳ್ಳೆ ಮಜಾ ಸಿಗತ್ತೆ ಅಂತ ಕಾಯ್ಕೊಂಡು ಕೂತಿದ್ರೆ ಈ ಕಡೆ ಭಾಗ್ಯ ಓಡ್ಕೊಂಡು ಮನೆಗೆ ಬಂದೇ ಬಿಡ್ತಾರೆ. ಅತ್ತೆನ ಎದುರಾಗ್ತಿದ್ದಾಗ ಈ ಕಡೆ ಏನಾಯಿತು ಅತ್ತೆ ಅಂತ ಕೇಳ್ತಿದ್ರೆ, ಏನಾಯಿತು ಅಂತ ಕೇಳ್ತಿದ್ಯಲ್ಲಮ್ಮ, ಬೆಳಗ್ಗೆ ಹೋದೋಳು ಇವಾಗ ಮನೆಗೆ ಬರ್ತಿದ್ಯಾ, ಎಲ್ಲಿಗೆ ಹೋಗಿದ್ದೆ ಹೇಳು ಅಂತ ಕೇಳ್ತಿದ್ರೆ ಈ ಕಡೆ ತಾಂಡವ್ ನಗ್ತಿದ್ದಾನೆ. ಹೇಳಮ್ಮ ಎಲ್ಲಿ ಹೋಗಿದ್ದೆ ಹೇಳು ಅಂತಂದರೆ ಈ ಕಡೆ ಭಾಗ್ಯ ಏನು ಹೇಳಲಿ ನಾನು ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿದ್ರೆ ದೇವಸ್ಥಾನಕ್ಕೆ ಹೋಗಿದ್ದೆ ಅತ್ತೆ ಅಂತ ಹೇಳ್ತಾರೆ. ದೇವಸ್ಥಾನಕ್ಕೆ ಬೆಳಗ್ಗೆ ಹೋದವಳು ಈಗ ಬರ್ತಿದ್ಯಾ ಅಂತ ಕೇಳ್ತಿದ್ದಾರೆ ಕುಸುಮ ಅವರು. ಆ ಕಡೆ ಮಕ್ಕಳಂತೂ ಏನಮ್ಮ ಸುಳ್ಳು ಹೇಳ್ತಿದಾರಲ್ಲ, ಹಾಗಿದ್ರೆ ಅಮ್ಮ ಬೆಳಗ್ಗೆ ಇಂದ ಈಗ ತನಕ ತಿಂಡಿ ತಿಂತಾನೇ ಇಲ್ಲ ಅಂತ ಗುಂಡಣ್ಣ ಹೇಳಿದ್ರೆ, ಯಾವಾಗಲೂ ಬರೀ ತಿಂಡಿ ಪೋತ ತಿಂಡಿನೇ ಮಾತಾಡ್ತೀಯಲ್ಲ ಅಮ್ಮ, ಬೆಳಿಗ್ಗೆ ಹೋಟೆಲ್ಗಲ್ವಾ ಹೋಗಿದ್ದು ದೇವಸ್ಥಾನಕ್ಕೆ ಅಂತ ಯಾಕೆ ಸುಳ್ಳು ಹೇಳ್ತಿದ್ದಾಳೆ ಅಂತ ತನ್ವಿ ಅನ್ಕೋತಿದ್ದಾಳೆ. ನಂತರ ಈ ಕಡೆ ಭಾಗ್ಯ ಅತ್ತೆಗೆ ನಾನು ನಿಜ ಹೇಳ್ಬಿಡ್ಲ ಅಂತ ಅಂದ್ಕೊಂಡಿದ್ದೆ ಯೋಚನೆ ಮಾಡ್ತಾಳೆ. ಅವತ್ತು ನಮಗೆ ಗತಿ ಇಲ್ಲ ಅಂತ ಈ ಬಟ್ಟೆ ಹೊಲಿದು ನಮ್ಮನ್ನು ಸಾಕಬೇಕಾ ಅಂತ ಹೇಳಿದ ಮಾತುಗಳು ನೆನಪಾಗ್ಬಿಡುತ್ತೆ ಭಾಗ್ಯಗೆ. ಹಾಗಾಗಿ ಸುಮ್ಮನೆ ಆಗ್ಬಿಡ್ತಾಳೆ. ನಂತರ ಹೇಳು ಭಾಗ್ಯ, ನಿನ್ಗೇನು ಫಲತಾಂಬೂಲ ಕೊಟ್ಟು ಹೇಳಬೇಕಾ? ಇಲ್ಲಿ ಹಾಡ್ಕೊಳ್ಳೋರು ತುಂಬ ಜನ ಇದ್ದಾರೆ, ಅಲ್ಲಿ ನೋಡು ಕಿಸ ಕಿಸ ಅಂತ ಕಿಸಿತಾ ಆಡ್ಕೋತಾ ಇದ್ದಾರೆ, ಅದಕ್ಕೆ ಸರಿಯಾಗಿ ನೀನು ಕೂಡ ಲೇಟಾಗಿ ಬರ್ತೀಯ. ಹೆತ್ತ ತಾಯಿ ಅನ್ನೋದನ್ನು ನೋಡದೆ ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅಂದೆ ಜೀವನ ಅನುಭವ ಇದ್ದರೂ ಕೂಡ ಅಳಿಯನ ಜೊತೆ ಸೇರಿಕೊಂಡು ಇಲ್ಲದೇ ಇರೋದನ್ನು ಮಾತಾಡ್ತಾ ನಿಮ್ಮ ಸೊಸೆ ಇನ್ನೂ ಕೂಡ ಮನೆಗೆ ಬಂದಿಲ್ಲ, ಬೆಲೆನೇ ಇಲ್ಲ, ಇದಾ ಸೊಸೆ ಬರೋದು ಅಂತ ಗೇಲಿ ಮಾಡ್ಕೊಂಡು ನಗು ಅಮ್ಮ ಬೇರೆ ಅಂತ ಕುಸುಮವ್ರು ಹೇಳ್ತಿದ್ರೆ, ವಾವ್ ಸೂಪರ್ ಆಗಿದೆ, ಒಳ್ಳೆ ಮಜಾ ಸಿಗ್ತಿದೆ, ಒಳ್ಳೆ ಮಜಾ ಬರ್ತದೆ ಅಂತ ತಾಂಡವ್ ಹೇಳ್ತಿದ್ದಾರೆ. ನೋಡು ಏನು ಅದಕ್ಕೆ ಸರಿಯಾಗಿ ಲೇಟಾಗಿ ಬರೋದು, ಹೇಳ್ದೆ ಕೇಳದೆ ಬೆಳಗ್ಗೆ ಎದ್ದು ಹೋಗಿ ಇವಾಗ ಬರ್ತಿರೋದು, ಕೇಳಿದ್ರೆ ದೇವಸ್ಥಾನಕ್ಕೆ ಹೋಗ್ತೀನಿ ಅನ್ನೋದು, ಇಲ್ಲಿ ತನಕ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತ? ನೋಡಲ್ಲಿ ಆಡ್ಕೊಳ್ಳೋರು ಎಷ್ಟು ಜನ ಇದ್ದಾರೆ, ನೀನು ಬಂದಿಲ್ಲ ಅಂತ ಒಬ್ಬೊಬ್ಬರು ಒಂದೊಂದು ಮಾತಾಡ್ತಾ ಇದ್ರು ಗೊತ್ತಾ. ಕಿಸ ಕಿಸ ಅಂತ ಕಿಸ್ಕೊಂಡು ಕೂತಿರೋ ನೋಡಲ್ಲಿ ಮನೆ ಭಾಗ ಮಾಡಿದವರು ಯಾವುದೇ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ, ಅದಕ್ಕೆ ಸರಿಯಾಗಿ ನೀನು ಕೂಡ ಲೇಟಾಗೆ ಬಂದಿದ್ಯಲ್ಲ ಹೇಳ್ದೆ ಕೇಳಿದೆ ಅಂತ ಕುಸುಮವ್ರು ಕೇಳಿದಕ್ಕೆ ಈ ಕಡೆ ಭಾಗ್ಯ ಅದು ಅತ್ತೆ ನನ್ನ ಸ್ನೇಹಿತೆ ಸಿಕ್ಕಿದ್ಲು ದೇವಸ್ಥಾನದಲ್ಲಿ, ಅದಕ್ಕೆ ಮಾತಾಡ್ತಾ ಈ ರೀತಿ ಲೇಟ್ ಆಗೋಯ್ತು ಅಂತ ಭಾಗ್ಯ ಸುಳ್ಳು ಹೇಳ್ತಿದ್ದಾರೆ. ನಂತರ ಕುಸುಮವರು ಹೇಳು ಭಾಗ್ಯ, ಸ್ನೇಹಿತೆ ಜೊತೆ ಯಾಕೆ ಹೋಗಿದೆ ಅಂತ ಪ್ರಶ್ನೆ ಮಾಡ್ತಿದ್ರೆ ಧರ್ಮ ಅಂಕಲ್ ಯಾಕೆ ಸುಮ್ಮ, ಯಾಕೆ ಸುಮ್ಮ ನೀನು ಹೋಗ್ಬೋದು ನಿನ್ನ ಸ್ನೇಹಿತೆ ಜೊತೆ, ಅವರು ಹೋಗ್ಬಾರ್ದಾ, ಇದ್ಯಾವ ಅರ್ಥ? ನಿನ್ಗೂ ಒಂದು ನ್ಯಾಯ ಅವ್ರಿಗೂ ನ್ಯಾಯನ ಅಂದಾಗ ನನಗೂ ಅವಳಿಗೂ ವ್ಯತ್ಯಾಸ ಇದೆ ಅಂದಾಗ ಏನು ವ್ಯತ್ಯಾಸ ಇದೆ? ನಿನ್ನ ರೀತಿ ಅವ್ರಿಗೂ ಸ್ನೇಹಿತೆ ಅಲ್ವಾ? ನನ್ನ ಸೊಸೆ ಏನಕ್ಕೆ ಹೋಗಿರಲಿ, ಅದು ಈ ಮನೆ ಒಳ್ಳೇದಕ್ಕೆ ಆಗಿರತ್ತೆ. ಯಾರೋ ಪ್ರಶ್ನೆ ಮಾಡ್ತಾರೆ ಅಂತ ನಾವು ಪ್ರಶ್ನೆ ಮಾಡೋದಲ್ಲ, ಯಾರೋ ಕೆಲ್ಸಕ್ಕೆ ಬಾರ್ದವರು ಅವ್ರ ಮೇಲೆ ಅನುಮಾನ ಪಡ್ತಾರೆ ಅಂತ ನಾವು ಪಡೋದಲ್ಲ. ನನ್ನ ಸೊಸೆ ಬಗ್ಗೆ ಅನುಮಾನ ಇಲ್ಲ, ನನ್ನ ಮಗಳನ್ನ ಗೌರವಿಸ್ತೀನಿ, ಅವಳನ್ನ ಅಭಿಮಾನಿಸ್ತೀನಿ, ಜೊತೆಗೆ ಅವಳನ್ನ ನಂಬ್ತೀನಿ. ಅವ್ರು ಏನೋ ಹೇಳ್ತಾರೆ ಅಂತ ನೀನು ನಿಲ್ಸ್ಕೊಂಡು ಈ ರೀತಿ ಪ್ರಶ್ನೆ ಮಾಡಬೇಡ. ಹೋಗಮ್ಮ ಭಾಗ್ಯ, ನನಗೆ ನಿನ್ನ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ನನ್ನ ಸೊಸೆ ಯಾವತ್ತೂ ಕೂಡ ತಪ್ಪೆಜ್ಜೆ ಇಡೋಳಲ್ಲ, ತಪ್ಪು ಮಾಡೋಳಲ್ಲ. ಏನೋ ಲೇಟ್ ಆಗಿರ್ಬೋದು, ಅದಕ್ಕೆ ಈ ರೀತಿ ಎನ್ಕ್ವೈರಿ ಮಾಡಬೇಕಾ? ಯಾರೋ ಕೇಳ್ತಾರೆ ಹೇಳ್ತಾರೆ ಅಂತ ಇನ್ನೊಬ್ಬರನ್ನ ಮೆಚ್ಚೋಕೆ ನನಗದು ಇಷ್ಟ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಅತ್ತೆ ಮುಖನೇ ನೋಡ್ತಿದ್ರೆ, ನಿಮ್ಮ ಅತ್ತೆಗೆ ಇಷ್ಟು ವರ್ಷ ಸಂಸಾರ ಮಾಡಿದಾಳೆ, ಯಾರ ಮಾತು ಕೇಳಬೇಕು ಕೇಳಬಾರ್ದು ಗೊತ್ತು ಭಾಗ್ಯ, ಹೋಗು ಅಂತ ಹೇಳ್ತಿದ್ರು ಕೂಡ ಭಾಗ್ಯ ಕುಸುಮ ಆಂಟಿ ಮುಖನೇ ನೋಡ್ತಿದ್ದಕ್ಕೆ, ಯಾಕಮ್ಮ ನಿಮ್ಮ ಅವ್ವ ಹೇಳ್ತಿದ್ದಾರಲ್ವ ಹೋಗು, ಆಮೇಲೆ ನಿಮ್ಮ ಅಮ್ಮ ಅತ್ತೆ ವಾಕ್ಯ ಪರಿಪಾಲಿಕೆ ಅನ್ನೋ ಪದವಿ ಕಟ್ಟೋದು ಬೇಕಾಗಿಲ್ಲ. ಇವತ್ತು ನಾನು ನಿಮ್ಮ ಮಾವ ಸುಮ್ಮನಿದ್ದೀವಿ ಅಪರೂಪಕ್ಕೆ ಅಂತ, ಆದರೆ ನೀನು ಎಲ್ಲೇ ಹೋದರೂ ಇನ್ನು ಮುಂದೆ ಹೇಳದೆ ಕೇಳದೆ ಹೋಗೋಂಗಿಲ್ಲ, ಹೇಳ್ಬಿಟ್ಟೆ ಹೋಗಬೇಕು. ನಮಗಲ್ಲ ಅಂದರೂ ಇಲ್ಲಿ ಕೆಲವೊಂದು ಜನ ಆಡ್ಕೊಳ್ಳೋರಿದ್ದಾರೆ, ಅವ್ರ ಮುಂದೆಗಾದರೂ ನೀನು ಕೇಳಿ ನೋಡಿನೇ ಹೋಗಬೇಕು ಅಂತ ಹೇಳಿ ಕಳಿಸ್ತಾರೆ. ನಂತರ ಈ ಕಡೆ ಅತ್ತೆ ಅಮ್ಮ ತಲೆ ತಗ್ಸಿದ್ದಾರೆ. ಈ ಕಡೆ ಭಾಗ್ಯ ಸಿಟ್ಟಲ್ಲಿ ನೋಡ್ಕೊಂಡು ಹೋಗ್ತಿದ್ರೆ ಈ ಕಡೆ ತಾಂಡವ್ ಕಣ್ಣು ಬ್ಯಾಗ್ ಮೇಲೆ ಇದೆ. ಈ ಒಂದು ಗಲಾಟೆಲಿ ಬ್ಯಾಗ್ ಎತ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೆ, ಏನು ಮಾಡಲಿ ಅಂತ ಆಲೋಚನೆ ಮಾಡಿ ಅತ್ತೆನ ನೋಡಿದ್ದೆ, ಒಂದು ಐಡಿಯಾ ಓಡ್ತದೆ ತಾಂಡವ್ಗೆ. ನಂತರ ಈ ಕಡೆ ಶ್ರೇಷ್ಠ ಅಂತೂ ನೋಡೋಕ್ಕಾಗ್ತಿಲ್ಲ. ಈ ಕಡೆ ಪೂಜಾ ಬಂದಿದೆ, ಗೊತ್ತಾಯ್ತಾ ತಂಟೆಗೆ ಬಂದರೆ ಏನಾಗತ್ತೆ ಅಂತ. ನೀನೊಬ್ಳಿಗೆ ಆಟ ಆಡೋಕ್ಕೆ ಬರುತ್ತೆ ಅಂತ ಅನ್ಕೋಬೇಡ ಶ್ರೇಷ್ಠ, ಇದರಲ್ಲೆಲ್ಲ ನಾವು ಪಂಟ್ರು, ಈ ರೀತಿ ಬಂದರೆ ಇದೇ ರೀತಿ ಆಗೋದು ಅಂತ ಪೂಜೆ ಆವಾಜ್ ಆಗ್ತಾಳೆ. ನಂತರ ಕೋಪ ಮಾಡಿಕೊಂಡು ನೀರು ಕುಡಿಯೋಕೆ ಹೋದರೆ ನೀರು ಕೂಡ ಕುಡಿಯೋಕ್ಕಾಗ್ತಿಲ್ಲ, because ಉಪ್ಪನ್ನು ಬೆರೆಸ್ಬಿಟ್ಟಿದ್ದಾರೆ. ಈ ಕಡೆ ಬಂದಿದ್ದೆ, ಉಪ್ಪಿರ್ಸಿದ್ಯಲ್ಲ ನಾಚಿಕೆ ಆಗೋದಲ್ವ ನಿನಗೆ ನೀರು ಕುಡಿಯೋ ನೀರಿಗೆ ಅಂತ ಕೇಳ್ತಿದ್ರೆ, ಅಯ್ಯೋ ನಾನು ಮಾಡಿಲ್ಲಪ್ಪ ಶ್ರೇಷ್ಠ, ಇದೆಲ್ಲ ಇವಳೇ ಮಾಡಿರೋದು, ಇವಳನ್ನ ಮೊದಲು ಮನೆಯಿಂದ ಓಡಿಸು ಅಂತ ಸುಂದ್ರಿ ಹೇಳ್ತಿದ್ದಾರೆ. ನಂತರ ಈ ಕಡೆ ಪೂಜಾ, ನಾನು ಮಾಡಿದ್ದ ನೀನೇ ಅಲ್ವಾ ಮಾಡಿದ್ದು ಅಂತ ಪೂಜಾ ಸುಂದ್ರಿ ಬೇಕು ಅಂತಲೇ ಜಗಳ ಮಾಡ್ತಿದ್ದಾರೆ. ನಂತರ ನಿಮ್ಮ ಸೊಸೆ ಥರ ಹುಳಿ ಹಿಂಡು ಬುದ್ಧಿ ನನಗಂತೂ ಇಲ್ಲಪ್ಪ ಇನ್ನೊಬ್ರು ಸಂಸಾರಕ್ಕೆ ಅಂತ ಪೂಜಾ ಹೇಳ್ತಿದ್ರೆ, ನಾಟಕ ಮಾಡಬೇಡ ಪೂಜಾ, ಇದೆಲ್ಲ ನಿಂದೇ ಅಂತ ಗೊತ್ತು, ಕಾರ್ ಗಾಡಿ ಮಾಡಿರೋದು ನೀನೇ ಅಂತ ಗೊತ್ತು ಅಂತ ಗೊತ್ತಾಗೋಯ್ತಾ, ಇಷ್ಟು ಬೇಗ ಕಂಡಿಡ್ಬಿಟ್ಯಾ, ಗ್ರೇಟ್ ನೀನು, ನೋಡಿದ್ಯಾ ನನ್ನ ಸಾವಾಸಕ್ಕೆ ಬಂದರೆ ಏನಾಗುತ್ತೆ ಅಂತ ಅಂತ ಪೂಜಾ ಹೇಳ್ತಿದ್ರೆ, ಬಿಟ್ಟಿ ತಿನ್ಕೊಂಡು ನಿಮ್ಮ ಭಾವನ ಮನೇಲಿ ಬಿದ್ದಿರೋ ನಿನಗೆ ನನ್ನ ಕಾರ್ ರೇಂಜ್ ಏನು ಅಂತ ಗೊತ್ತಿದ್ಯಾ ನಿನಗೆ ಅಂತ ಕೇಳ್ತಿದ್ರೆ ಶ್ರೇಷ್ಠ, ಕಾರ್ ರೇಂಜ್ ಗೊತ್ತಿಲ್ಲ ಅಂದರು ನನ್ನ ರೇಂಜ್ ಏನು ಅಂತ ಗೊತ್ತಾಯ್ತಲ್ವಾ, ನಮ್ಮ ಭಾವನ ಜೊತೆ ಮದುವೆ ಆಗ್ತೀಯ ಅಂತ ಗೊತ್ತಾಗೋದಕ್ಕೆ ಈ ಪಾಟೆ, ನೀನೇನಾದ್ರು ನಮ್ಮ ಭಾವನ ಮದುವೆ ಆಗಿ ನನ್ನ ಅಕ್ಕನ ಲೈಫ್ ಹಾಳಾದರೆ ನೀನು ನೆಮ್ಮದಿಯಾಗಿರ್ತೀನಿ ಅಂತ ಅಂದ್ಕೊಂಡಿದ್ದ, ನಿನ್ನ ಲೈಫ್ ಏನಾಗತ್ತೆ ಅಂತ ಗೊತ್ತಾ, ಎಚ್ಚರಿಕೆಯಿಂದ ಇರು, ಹುಷಾರಾಗಿ ಸುಮ್ಮನೆ ನಮ್ಮ ಭಾವನಿಂದ ದೂರ ಹೋಗೋದನ್ನು ಕಲಿ ಅಂತ ಆವಾಜ್ ಹಾಕಿ ಪೂಜಾ ಅಲ್ಲಿಂದ ಹೋಗ್ತಾಳೆ. ನಂತರ ಈ ಕಡೆ ಭಾಗ್ಯ ಅಡುಗೆ ಮಾಡ್ತಾ ಇರ್ತಾಳೆ. ಏನಪ್ಪ ಮಾಡಲಿ, ಅತ್ತೆ ಬೇರೆ ನಾಳೆಯಿಂದ ಎಲ್ಲೂ ಹೋಗಬಾರ್ದು ಅಂತಿದ್ದಾರೆ, ಹೇಗೆ ಹೋಗ್ಲಿ ಹೇಗೆ ಬರಲಿ ಅಂತಲೇ ಅರ್ಥ ಆಗ್ತಿಲ್ಲ. ಅಲ್ಲಿ ಬೇರೆ ಏನು ಕೆಲಸ ಇರುತ್ತೆ ಅಂತ ಕೂಡ ಗೊತ್ತಿಲ್ಲ, ಏನಿರುತ್ತೆ ಅಡುಗೆ ಮಾಡೋದಷ್ಟೇ ಇರುತ್ತೆ ಅಂತ ಅಂದ್ಕೊಂಡಿದ್ದೆ. ಅಡುಗೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ತಾಂಡವ್ ಬಂದಿದೆ, ಇವಳು ಅಡುಗೆ ಮನೇಲಿದ್ದಾಳೆ ಅಂದರೆ ಇನ್ನೊಂದಷ್ಟೊತ್ತು ಬರೋದಿಲ್ಲ, ಈ ಟೈಮಲ್ಲಿ ಬ್ಯಾಗೆ ಎತ್ಕೊಂಡ್ಬಿಡ್ಬೇಕು ಅಂತ ಅಂದ್ಕೊಂಡು ಬರ್ತಿದ್ರೆ ಅಷ್ಟರಲ್ಲಿ ಅಳಿಯಂದ್ರೆ ಹಾಲು ತಗೊಳ್ಳಿ ಅಂತ ಬಂದು ಹಾಲು ಕೊಡ್ತಾರೆ ಸುನಂದವರು. ಜೊತೆಗೆ ನೀವೇನು ಯೋಚನೆ ಮಾಡಬೇಡಿ, ಒಂದು 2 ದಿನ ಅಷ್ಟು ಎಲ್ಲ ಕೂಡ ಸರಿ ಹೋಗುತ್ತೆ, ನನ್ನ ಮಕ್ಳಿಗೆ ನಾನು ಬುದ್ಧಿ ಹೇಳ್ತೀನಿ ಅಂತಂದ್ರೆ ಇವರೇ ಇಟ್ಕೊಂಡು ಬ್ಯಾಗ್ ಕೆಲಸ ಮಾಡ್ಕೋಬಹುದಲ್ವ ಅಂತ ಅಂದ್ಕೊಂಡಿದ್ದೆ ತಾಂಡವ. ಹೌದು, ನನಗೊಂದು ಅನುಮಾನ ಇದೆ, ನೀವು ನಿಮ್ಮ ಮಗಳ ಪರ ಇದ್ರಿ ಇಷ್ಟು ವರ್ಷ ನಿಮ್ಮ ಮಗಳು ಅವಳು ಅಂಥದ್ರಲ್ಲಿ ಸಾಕಿ ಸಲಗಿದ ಮಗಳನ್ನ ಬಿಟ್ಟು ನನ್ನ ಪರ ಬಂದಿದ್ದಾರೆ ಅಂದರೆ ನನಗೆ ಯಾಕೋ ಡಬಲ್ ಗೇಮ್ ಮಾಡ್ತಿದ್ರ ಅಂತ ಅನ್ನಿಸ್ತದೆ, ಡೌಟ್ ಬರ್ತಿದ್ಯಲ್ಲ ಅಂತ ಕೇಳಿದಕ್ಕೆ, ನಿಮ್ಮ ಡೌಟ್ ಹೋಗಬೇಕು ಅಂದರೆ ನಾನೇನು ಮಾಡಬೇಕು ಅಂದಾಗ ಏನಿಲ್ಲ, ಜಸ್ಟ್ ಭಾಗ್ಯ ಬ್ಯಾಗ್ ತಂದ್ಕೊಡ್ಬೇಕು ಅಷ್ಟೇ ಅಂದಾಗ, ಇನ್ನೂ ಭಾಗ್ಯ ಬ್ಯಾಗ್, ಅಯ್ಯೋ ನಾನು ಏನು ಅಂದ್ಕೊಂಡೆ ಇದನ್ನು ಗುಂಡಣ್ಣ ಹೇಳಿದ್ರೆ ಮಾಡ್ತಾನೆ ಅಂಥದ್ದು ಏನಿದೆ ಭಾಗ್ಯ ಅಲ್ಲಿ ಅಂತ ಕೇಳಿದಕ್ಕೆ, ಏನಿದೆ ಏನಿದೆ ಏನಿಲ್ಲ ಅನ್ನೋದು ನಿಮಗೆ ಬೇಕಾಗಿಲ್ಲ, ಆದರೆ ಬ್ಯಾಗ್ ತಂದ್ಕೊಡ್ಬೇಕು, ಆದರೆ ಬ್ಯಾಗ್ನ ನೋಡಬಾರ್ದು, ಆ ಬ್ಯಾಗಲ್ಲಿ ನಿಮ್ಮ ಮಗಳು ಭಾಗ್ಯ ಲೈಫ್ ಇದೆ ಅಂತಲೇ ಬೇಕಾದರೆ ಅಂದ್ಕೊಳ್ಳಿ ಅಂದಾಗ ಖಂಡಿತ ತಂದ್ಕೊಡ್ತೀನಿ ಅಂತ ಅಂದ್ಕೊಂಡು ಭಾಗ್ಯ ರೂಮಿಗೆ ಬರ್ತಾರೆ. ಯಾಕೆ ತಾಂಡವ ರೀತಿ ಹೇಳ್ದ, ಬ್ಯಾಗ್ ತಂದ್ಕೊಡಿ ಅಂತ ಹೇಳಿದ್ನಲ್ವಾ, ಅವನೇ ತೊಗೋಬಹುದಿತ್ತಲ್ವಾ, ಅಂಥದ್ದು ಏನಿದೆ ಅದರಲ್ಲಿ ಯಾಕೆ ಅಂತ ಅನ್ಕೋತಾರೆ. ಇಲ್ಲ ಭಾಗ್ಯ ಬರೋಷ್ಟರಲ್ಲಿ ತೊಗೊಂಡು ಹೋಗಬೇಕು, ಇಲ್ಲ ಅಂದರೆ ಏನು ಅಂತೂ ಅಂತ ಸಾವಿರ ಪ್ರಶ್ನೆ ಕೇಳ್ತಾಳೆ ಅಂತ ಅನ್ಕೊಂಡಿದ್ದೆ. ಬ್ಯಾಗ್ ತಗೋತಾರೆ, ಬಟ್ ಅವನು ಬ್ಯಾಗನ್ನು ನೋಡಬಾರ್ದು ಅಂತ ಸಾವಿರ ಸತಿ ಹೇಳಿದ್ನಲ್ವಾ, ಅಂಥದ್ದೇನಿದೆ ಇದ್ರೊಳಗೆ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿರೋ ಸುನಂದ ಬ್ಯಾಗನ್ನು ನೋಡೋಕೆ ಮುಂದಾಗ್ತಿದ್ದಾರೆ. ಖಂಡಿತ ಇವನೇನೋ ನನ್ನ ಮಗಳು ಕೂಡಿಟ್ಟಿರೋ ದುಡ್ಡನ್ನು ಕದಿಯೋಕಿರ್ಬೋದು ಅಂತ ಅನ್ಕೊಂಡಿದ್ದೆ. ಬ್ಯಾಗ್ ಚೆಕ್ ಮಾಡೋಕೆ ಹೋಗೇ ಬಿಡ್ತಾರೆ. ಅಷ್ಟರಲ್ಲಿ ಭಾಗ್ಯ ಬಟ್ಟೆ ತೊಗೊಂಡು ಬಂದಿದ್ದೆ. ಏನಮ್ಮ ಮಾಡ್ತಿದ್ಯಾ, ಬ್ಯಾಗ್ ಯಾಕೆ ನೋಡ್ತಿದ್ಯಾ ಅಂತ ಹೇಳಿ ಬ್ಯಾಗ್ನೇ ಕಿತ್ಕೊಂಡ್ಬಿಡ್ತಾಳೆ. ಯಾಕೆ ಬ್ಯಾಗಲ್ಲಿ ಅಂಥದ್ದು ಏನು ಇಟ್ಟಿದ್ಯಾ ಅಂದಾಗ ಏನೂ ಇಲ್ಲ ಅಮ್ಮ, ನೀನು ಯಾಕೆ ನೀನು ಅಳಿಯನ ಜೊತೆ ಸೇರಿಕೊಂಡು ಈಗ ಯಾಕೆ ನನ್ನನ್ನು ಬಂದು ಕೇಳ್ತಿದ್ಯಾ ಅಂದಿದ್ರೆ, ಅಂಥದಕ್ಕೆ ಏನೇ ಮಾತಾಡ್ತಿದ್ಯಾ, ನಿಂಗೆ ತಂಗಿ ಇದ್ದಾಳೆ, ನನ್ನ ಸಂಸಾರ ಹಾಳು ಮಾಡ್ಕೊಂಡು ಕೂತ್ಕೊಂಡ್ರೆ ನಂಗೆ ಯೋಚನೆ ಆಗೋದಿಲ್ವಾ, ನಿಮ್ಮ ಅತ್ತೆ ಮಾತು ಕಟ್ಕೊಂಡು ಈ ರೀತಿ ಗಂಡನ ಜೊತೆ ಜಗಳ ಮಾಡ್ಕೊಂಡಿದ್ಯಲ್ಲ, ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ಒಂದಾಗು ಅಂತ ಕೇಳ್ಕೊತೀನಿ ಅಂತ ಹೇಳ್ತಿದ್ದಾರೆ ಅಮ್ಮ. ಏನಮ್ಮ ಏನು ಮಾತಾಡ್ತಿದ್ಯಾ ನೀನು, ನನ್ನ ಬಗ್ಗೆ ಏನು ಬೇಕಿದ್ರೂ ಮಾತಾಡು, ಆದರೆ ನನ್ನ ಅತ್ತೆ ಬಗ್ಗೆ ಮಾತಾಡಿದ್ರೆ ಖಂಡಿತ ನಾನು ಸಹಿಸೋಳಲ್ಲ ಅಂತ ಹೇಳ್ತಿದ್ದಾರೆ. ಹೌದೌದು, ನಿಮ್ಮ ಅತ್ತೆ ಮಾತು ಕೆಟ್ಕೊಂಡ ಈ ರೀತಿ ನಿನ್ನ ಸಂಸಾರ ಹಾಳು ಮಾಡ್ಕೊಂಡು ಕೂತ್ಕೊಂಡಿರೋದು ಅಂದ ತಕ್ಷಣ ಈ ಕಡೆ ಏನ್ರಿ ಹೇಳ್ತಿದ್ದೀರ ಸುನಂದ್ ಅವ್ರೆ, ನಾಯಿ ಬಾಲ ಯಾವತ್ತೂ ಕೂಡ ಡೊಂಕಾಗಲ್ಲ, ಪಕ್ಕದ ಮನೆಯಲ್ಲಿರೋದು ನೀವು ಹೋಗಿದ್ದೀರಲ್ಲ ಅದು ಯಾವತ್ತೂ ಕೂಡ ಡೊಂಕ ಆಗದೆ, ಬಾಲ ಡೊಂಕ ಆಗದೆ ಇರ್ತಕ್ಕಂಥದ್ದು, ನೆತ್ತಿ ಮೇಲೆ ಇಟ್ಕೊಂಡೆ ಕಣ್ಣನ್ನು ಓಡಾಡುತ್ತದು, ಸ್ವಲ್ಪ ನೀವು ನೋಡಿ ಬುದ್ಧಿ ಹೇಳಿ ಅಂತ ಹೇಳಿ ಕೊಂಕು ಮಾತಾಡ್ತಿದ್ದಾರೆ ಕುಸುಮ ಅವರು. ಅದಕ್ಕೆ ನಿಮ್ಮ ಕೊಂಕು ಮಾತಿಗೆಲ್ಲ ಉತ್ತರ ಕೊಡೋಕ್ಕೆ ನನ್ನ ಟೈಮ್ ಇಲ್ಲ, ಯಮ್ಮ ಬಂದಾಯಿತು, ನನಗಂತೂ ಬ್ಯಾಗ್ ಸಿಗಲ್ಲ ಅಂತ ಅಂದ್ಕೊಂಡಿದ್ದೆ ಹೊರಟೆ ಬಿಡ್ತಾರೆ. ನಂತರ ಭಾಗ್ಯ ಬ್ಯಾಗನ್ನು ಹುಷಾರಾಗಿರ್ತಿದ್ರೆ, ಏನು ಇಡ್ತಿದ್ಯಾ ಬ್ಯಾಗಲ್ಲಿ, ಯಾಕಷ್ಟು ಜೋಪಾನ ಮಾಡ್ತಿದ್ಯಾ ಬ್ಯಾಗ್ನ ಅಂತ ಕುಸುಮ ಅವ್ರು ಪ್ರಶ್ನೆ ಮಾಡ್ತಿದ್ರೆ, ಅಂಥದ್ದು ಏನಿಲ್ಲ ಅತ್ತೆ, ನಿಮ್ಮ ಕಾಲ್ಗೆ ಏನಾಯಿತು, ಉತ್ಕೊಂಡಿದ್ಯಲ್ಲ ಯಾಕೆ ಕುಣ್ತಿದ್ರ ಅಂದಾಗ ಏನು ಇಟ್ಟಿದ್ಯಾ ಬ್ಯಾಗಲ್ಲಿ ಹೇಳು ಅಂತ ಅವ್ರು ಮಾತು ಮರೆಸ್ತಿದ್ದಾರೆ. ಈ ಕಡೆ ಭಾಗ್ಯ ಮಾತು ಮರೆಸ್ತಿದ್ದಾಳೆ. ನಂತರ ಈ ಕಡೆ ಅತ್ತೆನ ಕರ್ಕೊಂಡು ಬಂದು ಅತ್ತೆ ಏನಾಯಿತು ಅಂತ ಕೂರಿಸ್ತಿದ್ದಾಳೆ. ಈ ಕಡೆ ತಾಂಡವಂತೂ ಬ್ಯಾಗ್ ತೊಗೊಂಡು ಬರ್ತಾರೆ ಅಂತ ಹೆವಿ ವೆಯ್ಟ್ ಮಾಡ್ತಾ ಅತ್ತೆಗೋಸ್ಕರ ಕಾಯ್ತಿದ್ದಾರೆ. ನಂತರ ಏನಾದರೂ ಇಷ್ಟೊತ್ತಾದರೂ ಬಂದಿಲ್ಲ, ಬ್ಯಾಗಲ್ಲಿರೋದೇನಾದರೂ ನೋಡ್ಗೆ ಇಟ್ಬಿಟ್ರಾ ಅಂತ ಅಂದ್ಕೊಂಡು ತಾಂಡವ್ ಹೆದರ್ಕೋತಿದ್ರೆ. ಅಷ್ಟರಲ್ಲಿ ಸುನಂದವ್ರು ಬರ್ತಾರೆ. ಸಾರಿ ಅಳಿ ಅಂದ್ರೆ ಬ್ಯಾಗ್ ತರೋಕೆ ಆಗಲಿಲ್ಲ ಅಂತ ಹೇಳ್ತಿದ್ರೆ, ಬರೋದಲ್ವಾ ಬೇಗ ಅಂತ ಕೇಳಿ ಸೆಟ್ ಮಾಡ್ಕೋತಿದ್ದಾರೆ ತಾಂಡವ್. ಯಾಕಿಷ್ಟು ಸೆಟ್ ಮಾಡ್ಕೋತಿದ್ರ, ಅಂಥದ್ದೇನಿದೆ ಬ್ಯಾಗಲ್ಲಿ ಅಂದಾಗ, ಅಲ್ಲಿ ನಿಮ್ಮ ಮಗಳ ಜೀವನ ಇದೆ ಅಂತ ಅಂದ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಏನು ಜೀವನ, ಏನು ಮಾತಾಡ್ತಿದ್ರ ನೀವು ಅಂದಾಗ, ಬೆಳಗ್ಗೆಯಿಂದ ಎಲ್ಲೋ ಹೋಗಿದ್ಲಲ್ವ, ಅದು ಏನು ಅಂತ ನೋಡ್ಬಿಟ್ಟು ಜೀವನ ಸರಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಿಮಗೂ ನಿಮ್ಮ ಮಗಳಿಗೂ ಇಬ್ಬರು ಕೂಡ ಜೀವನ ಸರಿ ಮಾಡ್ಕೊಳ್ಳೋಕ್ಕೂ ಬರಲ್ಲ, ಏನೂ ಇಲ್ಲ, ನಾನೇ ಹೋಗಿ ನೋಡ್ತೀನಿ ಅಂತ ಹೊರಟ್ರೆ ಇಷ್ಟು ದಿನ ಇಲ್ದಿರೋದು ಬ್ಯಾಗ್ನು ನೋಡಿ ಜೀವನ ಸರಿ ಮಾಡ್ತೀನಿ ಅಂತದಾನಲ್ಲ ಅಂತ ಸುನಂದವ್ರು ಕೂಡ ಅನ್ಕೋತಾರೆ. ನಂತರ ಈ ಕಡೆ ಶ್ರೇಷ್ಠ ಅಂತೂ ಈ ಪೂಜಾ ಮತ್ತು ಸುಂದ್ರಿದು ಅತಿ ಆಗ್ತದೆ, ಇಷ್ಟೆಲ್ಲ ಆಗ್ತಿರುವುದೇ ಪೂಜಾಯಿಂದ ಅಂತ ಅಂದ್ಕೊಂಡಿದ್ದೆ. ತಾಂಡವ್ ಗಾಡಿ ರೆಡಿ ಮಾಡಿಸಿ ಕಳಿಸ್ತೀನಿ ಅಂದದ ಅಲ್ವಾ ಅಂತ ಅಂದ್ಕೊಂಡು ತಾಂಡವ್ಗೆ ಕಾಲ್ ಮಾಡಿದ್ರೆ, ನನಗೆ ನಾಳೆ ಅಷ್ಟರಲ್ಲಿ ಗಾಡಿ ಸಿಗತ್ತಾ, ಒಂದಷ್ಟು ಜನಕ್ಕೆ ಇನ್ವೈಟ್ ಮಾಡಬೇಕಿತ್ತು ಅಂತ ಶ್ರೇಷ್ಠ ಹೇಳ್ತಿದ್ರೆ, ನೀನು ಸೆಲ್ಫಿಶ್ ಅಂತ ಗೊತ್ತಿತ್ತು, ಆದರೆ ಇಷ್ಟೊಂದು ಸೆಲ್ಫಿಶ್ ಅಂತ ಗೊತ್ತಿರಲಿಲ್ಲ. ಇನ್ವಿಟೇಷನ್ ಕಾರ್ಡ್ಗೆ ಯಾರು ನಿನ್ನ ಫೋಟೋ ಹಾಕ್ಸು ಅಂತ ಹೇಳಿದ್ದು? ಈಗ ಇನ್ವಿಟೇಷನ್ ಕಾರ್ಡ್ ಸಿಕ್ಕಾಕೊಂಡು ನಾನಿಲ್ಲಿ ಒದ್ದಾಡ್ತಾ ಇದ್ದೀನಿ, ನಿನಗೆ ಈ ಚಿಂತನೆ ಅಂತ ತಾಂಡವ್ ರೇಗ್ತಿದೆ. ಹೌದೌದು, ನಿನ್ನ ಮನೆ ನಿನ್ನ ಮಕ್ಕಳು ಎಲ್ಲ ಕೋಪ ತೆಗೆದು ನನ್ನ ಮೇಲೆ ಬಾರಿಸು, ಏನು ಅನ್ಕೊಂಡಿದ್ಯಾ ನೀನು ಅಂತ ಶ್ರೇಷ್ಠ ಹೇಳ್ತಿದ್ರೆ, ನಾನು ಸರಿಯಾಗಿ ಮಾತಾಡ್ತಿದ್ದೇನೆ, ಇದೆಲ್ಲ ಆಗಿದ್ದು ನಿನ್ನಿಂದಾನೇ ಅಂತ ಕೋಪ ಮಾಡಿಕೊಂಡು ಕಾಲ್ ಕಟ್ ಮಾಡೇ ಬಿಡ್ತಾನೆ. ಶಟ್ ಏನಾಗ್ತದೆ ಅಂತ ಸೆಟ್ ಮಾಡ್ಕೋತಿದ್ರೆ ಶ್ರೇಷ್ಠ ಗೊತ್ತಾಯ್ತಾ ಏನಾಯಿತು ಅಂತ ಅಂತ ಪೂಜಾ ಬರ್ತಾಳೆ. ಜೊತೆಗೆ ಇದು ನಿನ್ನ ಶ್ರೇಷ್ಠ ಜೀವನದ ಹೊಸ ಅಧ್ಯಾಯ ಅಂತ ತಿಳ್ಕೊ, ವೈಟ್ ಇನ್ ವಾಚ್ ಅಂತ ಹೇಳ್ತಿದ್ದಾಳೆ. ಶ್ರೇಷ್ಠ ಕೋಪ ಮಾಡಿಕೊಂಡು ಹೋಗೇ ಬಿಡ್ತಾಳೆ. ನಂತರ ಸುಂದ್ರಿ, ಅಂಥದ್ದು ಏನು ಮಾಡ್ತೀಯ ಪೂಜಾ, ಶ್ರೇಷ್ಠಗೆ ನಮ್ಮ ಚಿನಿಮನಿಗೆ ಆಲ್ರೆಡಿ ಹೆದರಿಸಿ ಹೆದರಿಸಿ ಬೆಂಡ್ ಮಾಡ್ತಾ ಇದೆಯಾ ಅವಳನ್ನ ಅಂತ ಹೇಳ್ತಿದ್ರೆ, ಜಸ್ಟ್ ವೈಟ್ ಇನ್ ವಾಚ್ ಏನು ಮಾಡ್ತೀನಿ ಅಂತ ಪೂಜಾ ಹೇಳ್ತಾಳೆ. ನಂತರ ಈ ಕಡೆ ಶ್ರೇಷ್ಠಾಗೆ ಇನ್ಮೇಲೆ ಹೊಡಿ ಮಗ ಮಷಿನ್ ಸ್ಟಾರ್ಟ್, ನಾನು ಹೇಳಿದ್ದನ್ನೆಲ್ಲ ನೀನು ಮಾಡಬೇಕು ಅಂತ ಸುಂದ್ರಿಗೆ ಹೇಳಿದ್ದಕ್ಕೆ ಖಂಡಿತ ನಾನು ಬೇಕಾಗಿದ್ದು ನಾನು ಹೇಳಿದ ತಕ್ಷಣ ಕೊಟ್ಟರೆ ಖಂಡಿತ ಮಾಡೇ ಮಾಡ್ತೀನಿ ಅಂತ ಸುಂದ್ರಿ ಹೇಳ್ತಾರೆ. ಜೊತೆಗೆ ಆ ಶ್ರೇಷ್ಠ ತನಗೆ ಮದುವೆ ಸಾಕು ಅಂತ ಓಡಿ ಹೋಗಬೇಕು, ಆ ರೀತಿ ಮಾಡ್ತೀನಿ ಅಂತ ಪೂಜಾ ಶ್ರೇಷ್ಠ ಹೊಡಿ ಮಗ ಮಷಿನ್ ಸ್ಟಾರ್ಟ್ ಮಾಡ್ತಿದ್ದಾಳೆ. ನಂತರ ಈ ಕಡೆ ಕುಸುಮ ಅವ್ರ ಕಾಲಿಗೆ ಮಸಾಜ್ ಮಾಡ್ತಿದ್ದಾರೆ ನಂತರ ಈ ಕಡೆ ಕುಸುಮ ಅವ್ರಿಗೆ ಏನಾಯಿತು ಅತ್ತೆ, ತುಂಬ ನಡೆದ್ರಿ ಅನ್ಸುತ್ತೆ ಅಂತ ಭಾಗ್ಯ ಕೇಳ್ತಿದ್ರೆ, ಹೌದು ಸುಮತಿ ಅಕ್ಕ ಅಂತ ಅವ್ರ ಜೊತೆ ನಡ್ಕೊಂಡು ಬಂದೆ ಅಂತ ಹೇಳಿದ್ರು ಅಂದಾಗ, ನಾಳೆನೂ ಹೋಗಬೇಕು ಅಂದಾಗ ಏನತ್ತೆ ಹೇಳ್ತಿದ್ರ, ನಾಳೆ ಹೋಗ್ಬೇಕಾ, ಕಾಲು ಊದ್ಕೊಂಬಿಡತ್ತೆ ಅಷ್ಟೇ ಬೇಡ ಅಂತ ಹೇಳ್ತಿದ್ರೆ, ಯಾಕೆ ಹೋಗಬೇಕು ನಾಳೆನೂ ಕೂಡ ಮನೆಗೆ ಕರಿಬಹುದಲ್ವಾ ಅಂದಾಗ, ಯಾಕೆ ಎಲ್ಲನೂ ಕೂಡ ನಿಮ್ಗೆ ಹೇಳ್ಬೇಕಾ, ಹೌದು ನಿನ್ನ ಹತ್ರ ಪರ್ಮಿಷನ್ ತಗೊಂಡು ಹೋಗ್ಬೇಕಾ, ಇನ್ನೂ ಕೂಡ ನೀನು ನನ್ನ ಪ್ರಶ್ನೆ ಮಾಡೋ ಜಾಗಕ್ಕೆ ಬಂದಿಲ್ಲ ಅಂತ ಭಾಗ್ಯನೇ ಬಾಯಿ ಮುಚ್ಚಿಸ್ಬಿಡ್ತಾರೆ ಕುಸುಮ ಅವರು. ಗೊತ್ತಾಗುತ್ತಮ್ಮ ನೀನು ನನ್ನ ಬಗ್ಗೆ ಕಾಳಜಿಯಿಂದ ಈ ರೀತಿ ಮಾತಾಡ್ತಿದ್ಯಾ ಅಂತ ಮಗಳೇ, ಆದರೆ ಏನು ಮಾಡಲಿ, ಮನೆ ನಡೆಸ್ಬೇಕು, ನನ್ನ ಕೆಲ್ಸಕ್ಕೆ ಹೋಗಬೇಕು, ಸಂಬಳ ಬೇಕಲ್ವಾ ಅಂತ ಕುಸುಮ ಅವರು ಭಾಗ್ಯ ಬಗ್ಗೆ ಅನ್ಕೋತಾ ಇದ್ರೆ, ಈ ಕಡೆ ಭಾಗ್ಯ ಅತ್ತೆ ನಾನಿದ್ದಿದ್ರೆ ನಿಮ್ಮ ಜೊತೆ ನಾನೇ ಬರ್ತಿದ್ದೆ ಅತ್ತೆ, ಏನು ಮಾಡುದು ಅಂತ ಭಾಗ್ಯ ಕೂಡ ತುಂಬ ನೊಂದ್ಕೋತಾಳೆ. ನಂತರ ಆ ಕಡೆ ಪೂಜಾ ಮಲಗಿರೋ ಸುಂದ್ರಿನ ಎಬ್ಬಿಸ್ತಿದ್ದಾರೆ. ಈ ಕಡೆ ಸುಂದ್ರಿ ನನ್ನ ಮಲಗಿರೋ ಟೈಮಲ್ಲಿ ಯಾಕೆ ಎಬ್ಬಿಸ್ತಿದ್ಯಾ ಅಂದಾಗ, ಶ್ರೇಷ್ಠಗೆ ಕಾಟ ಕೊಡ್ಬೇಕಲ್ವಾ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಇಷ್ಟೊತ್ತಲ್ಲ, ಅಯ್ಯೋ ನಾನು ಮಲ್ಕೋಬೇಕಪ್ಪ ಅಂತ ಅಂತಾರೆ. ಏನು ನಂಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಇವಾಗ ಮಲ್ಕೋತೀನಿ ಅಂತಿದ್ಯಾ ಅಂತ ಪೂಜಾ ಹೇಳಿದಕ್ಕೆ, ಇಲ್ಲ ಇವಳಿಗೆ ಸಹಾಯ ಮಾಡಲೇಬೇಕು, ಇಲ್ಲಾಂದರೆ ನಂಗೆ ತೊಂದರೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಸುಂದ್ರಿ ಏನು ಮಾಡಬೇಕು ಅಂದಾಗ ಡ್ಯಾನ್ಸ್ ಮಾಡಬೇಕು ಅಂತಾರೆ. ಇಷ್ಟೊತ್ತಲ್ಲಿ ಡ್ಯಾನ್ಸ್ ಮಾಡಬೇಕು, ಹುಚ್ಚಿಡ್ದಿದ್ಯಾ ನಿನಗೆ ಅಂದಾಗ, ನನಗಲ್ಲ ಅವಳಿಗೆ ಹುಚ್ಚಿಡಬೇಕು ಅಂತ ಹುಚ್ಚರು ಥರ ಡ್ಯಾನ್ಸ್ ಮಾಡಬೇಕು ಅಂತ ಶ್ರೇಷ್ಠಗೆ ಮಾಡಬೇಕು, ಶ್ರೇಷ್ಠಗೆ ಕಾಟ ಕೊಡಬೇಕು ಅಂತ ಪೂಜಾ ಹೇಳ್ತಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು? ಈ ಕಡೆ ತಾಂಡವಂತೂ ಹೇಗಪ್ಪ ಹೇಗಾದರೂ ಮಾಡಿ ಇನ್ವಿಟೇಷನ್ ಕಾರ್ಡ್ ತೊಗೊಳ್ಳೇಬೇಕು, ಇನ್ನೂ ಆ ಭಾಗ್ಯ ನೋಡಿಲ್ಲ, ನೋಡಿದ್ರೆ ಕತೆ ಮುಗೀತು, ಏನು ಮಾಡಲಿ ನಾನು, ಮೊದಲು ಇನ್ವಿಟೇಷನ್ ಕಾರ್ಡ್ ತೊಗೋಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಮುಂದೆ ಹೇಗೆ ತಗೋತಾರೆ, ಏನು ಮಾಡ್ತಾರೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.